ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ಈಗ ನಾನು ತೋರಿಸ್ತಿರುವಂಥ ಒಂದು ಸಣ್ಣ ವಿಡಿಯೋ, ಮನೆಯಲ್ಲೇ ನೀವು ಬಾದಾಮ್ ಪೌಡರನ್ನು ತಯಾರಿಸುವುದು ಹೇಗೆ. ಇದು ಸ್ವೀಟ್ ಹೌಸಲ್ಲೆಲ್ಲ ಬಾದಾಮಿ ಹಾಲು ನಾವು ಕುಡಿತೀವಲ್ಲ, ಅಲ್ಲಿದೆ ರೆಸಿಪಿ. ನಮ್ಮ ರಿಲೇಟಿವ್ಸಲ್ಲೇ ಒಬ್ರದ್ದು ಫೇಮಸ್ ಬೇಕ್ರಿ ಇದೆ. ನಾವು ಅಲ್ಲಿ ಹೋದಾಗೆಲ್ಲ ಬಾದಾಮಿ ಹಾಲು ಕುಡಿತಿರ್ತೀವಿ, ತುಂಬ ರುಚಿಯಾಗಿರುತ್ತೆ. ಆಗ ಏನೇನು ಹಾಕ್ತೀರಾ ಕೇಳಿದಾಗ ಅವ್ರು ಹೇಳಿರುವಂಥದ್ದೇ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಮತ್ತು ಇದು ಸ್ವಾದಿಷ್ಟಕರವಾಗಿ ಆರೋಗ್ಯಕರವಾಗಿರೋಂಥದ್ದು. ನೋಡಿ ವೀಕ್ಷಕರೇ, ನಾನಿವಾಗ ಸ್ವಲ್ಪ ಮಾಡ್ಕೊಳ್ಳಿ, ಆಮೇಲೆ ನಿಮಗೆ ಹಿಡಿಸಿದ್ರೆ ರುಚಿ ಅನಿಸಿದ್ರೆ ಮತ್ತೆ ಮಾಡ್ಕೊಂಡ್ರಾಯ್ತು. ನಾನೀಗ ಒಂದು 20 ಬಾದಾಮಿ ಬೀಜಗಳನ್ನು ತಗೊಂಡಿದ್ದೀನಿ, ಎರಡು ಮಾರಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ಯಾಕೆ ಅಂದರೆ ಈ ಮಾರಿ ಬಿಸ್ಕೆಟು ಅರರೊಟ್ಟು ಗೋಧಿ ಇದೆಲ್ಲ ಹಾಕಿ ಮಾಡಿರೋದ್ರಿಂದ ಇದು ತುಂಬ ಹೆಲ್ದಿ ಬಿಸ್ಕೆಟ್ ಇದು. ಹಾಗಾಗಿ 20 ಬಾದಾಮಿಗೆ 2 ಮಾರಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ಸ್ವಲ್ಪ ಏಲಕ್ಕಿ ಯಥೇಚ್ಛ ತೊಗೊಂಡಿದ್ದೀನಿ, ಸಣ್ಣದು ದೊಡ್ಡದು ಎಲ್ಲ ಸೇರಿಸ್ಬಿಟ್ಟು ಏಲಕ್ಕಿ ಹಾಕಿದಷ್ಟು ಒಳ್ಳೆಯದೇ. ಮತ್ತು ಕೇಸರಿ, ಶುದ್ಧವಾದ ಕೇಸರಿ ಎಳೆ ಇರುತ್ತಲ್ಲ, ಅದನ್ನು ತಗೊಂಡಿದ್ದೀನಿ ಒಂದಿಷ್ಟು. ಏನಿದೊಂಚೂರು ಜಾಸ್ತಿ ಹಾಕಿದ್ರೂ ನಡೆಯುತ್ತೆ, ಕಡಿಮೆ ಹಾಕಿದ್ರೂ ನಡೆಯುತ್ತೆ. ನಮ್ಮ ಮನೇಲೇ ಇದು ನಾನು ಕಾಶ್ಮೀರೆಲ್ಲ ಹೋದಾಗ ತಂದಿರೋದೆಲ್ಲ ಈ ಹಿಂದೆ ಎಲ್ಲ ವಿಡಿಯೋ ಮಾಡಿದ್ದೀನಿ. ನನ್ನಲ್ಲೆಲ್ಲ ತಂದಿದ್ದರಿಂದ ಇಂಥದ್ದು ಮಾಡೋಕ್ಕೆ ಅಂತ ಇದನ್ನೆಲ್ಲ ಉಪಯೋಗಿಸ್ತೀನಿ. ಆಮೇಲೆ ಒಂದು ಬಟ್ಲು ಸಕ್ಕರೆ. ಇನ್ನೊಂದ್ಸಲಿ ನೋಡಿಬಿಡಿ, 20 ಬಾದಾಮಿ, 2 ಮಾರಿ ಬಿಸ್ಕೆಟು, ಒಂದಿಷ್ಟು ಏಲಕ್ಕಿ, ಒಂದು 10 ಏಲಕ್ಕಿ ಹಾಕಿದ್ರೆ ಅದ್ರಲ್ಲಿ ಸ್ವಲ್ಪ ಜಳ್ಳಿದೆ, ಅದನ್ನೆಲ್ಲ ತೆಗಿತೀನಿ. ಒಂದು 10 ಏಲಕ್ಕಿ, ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನಷ್ಟು ಕೇಸರಿ ಎಳೆ, ಮತ್ತು 1 ಕಪ್ಪು ಸಕ್ಕರೆ. ಇದನ್ನು ಇಷ್ಟನ್ನು ಇವಾಗ ಒಂದು ಬಾಣಲಿಲಿ ಬೆಚ್ಚಗೆ ಸ್ವಲ್ಪ ಎಲ್ಲ ಬೆಚ್ಚಗೆ ಹುರ್ಕೋಬೇಕು. ಯಾಕಂದರೆ ಗರಿ ಗರಿ ಇದ್ದಷ್ಟು ನೈಸಾಗೆ ಪುಡಿ ಚೆನ್ನಾಗತ್ತೆ, ಮತ್ತು ಫ್ರಾಗ್ರೆನ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಈಗ ನೋಡೋಣ ಹೇಗೆ ಮಾಡೋದು ಅನ್ನೋದು. ನೋಡಿ ವೀಕ್ಷಕರೇ, ನಾನು ಬಾಣಲಿನ ಬೆಚ್ಚಗೆ ಮಾಡಿಕೊಂಡು ಏಲಕ್ಕಿ ಸಿಪ್ಪೆ ಬಿಡಿಸಿ ಅದರ ಕಾಳುಗಳನ್ನು ಹಾಕಿದ್ದೀನಿ. ಕಪ್ಪು ಕಪ್ಪು ಕಾಣ್ತಿದೆಯಲ್ಲ ಅದು, ಮತ್ತು ಬಾದಾಮಿ ಒಂದು ಸ್ವಲ್ಪ ರೋಸ್ಟ್ ಆಗುತ್ತೆ ಇದು ಬಿಸ್ಕೆಟು. ನಂತರ ಇದು ಕೇಸರಿನ ನಾನು ತುಂಬ ನುಣ್ಣಗೆ ಮಾಡಲ್ಲ, ಇದೊಂದು ಸ್ವಲ್ಪ ನುಣ್ಣಗೆ ಮಾಡಿದ್ರು ಕೇಸರಿನ ಲಾಸ್ಟಿಗೆ ಹಾಕ್ಕೊಳ್ತೀನಿ. ಆದರೂ ಇದೊಂದು ಕಡೆ ಹೀಗೆ ಇಟ್ಕೊಂಡಿರ್ತೀನಿ, ಇದು ಸ್ವಲ್ಪ ಬೆಚ್ಚಗಾಗಲಿ. ಎಲ್ಲ ಗರಿ ಗರಿ ಬೆಚ್ಚಗಾದರೆ ಮತ್ತು ಸ್ವಲ್ಪ ಕೆಡೋದು ಇಲ್ಲ, ಮೇಲ್ಗಡೆ ನಾವು ಇಟ್ಟರೆ ಅದು ಎಲ್ಲ ರೋಸ್ಟ್ ಆಗಿರೋದ್ರಿಂದ. ಈಗ ನೋಡಿ, ಇದನ್ನು ನಾನು ಮಿಕ್ಸಿಗೆ ಹಾಕ್ಕೊಳ್ತೀನಿ. ಇದು ಬೆಚ್ಚಗಾಗಿದೆ ಇದು. ಈಗ ನೋಡಿ, ಸಕ್ಕರೆನೂ ಎಲ್ಲ ಸೇರಿಸ್ಬಿಟ್ಟು ಮಿಕ್ಸಿ ಮಾಡ್ತೀನಿ. ಇದಕ್ಕೆಲ್ಲ ಹಾಕಿದ್ದೀನಿ.
ನೋಡಿ, ಇದಿವಾಗ ಇಷ್ಟು ಎಲ್ಲ ನುಣ್ಣಗಾಯಿತು. ಈಗ ನಾನು ಈ ಕೇಸರಿನ ಸ್ವಲ್ಪ ರೋಸ್ಟ್ ಮಾಡಿದ್ನೆಲ್ಲ ಹಾಕ್ತೀನಿ. ಯಾಕೆ ಒಂದೇ ಸಲ ಜರ್ರ ಅನಿಸ್ಬಿಡ್ತೀನಿ, ಯಾಕಂದರೆ ಇದು ಸ್ವಲ್ಪ ಕೇಸರಿ ಎಳೆ ಇದ್ದಂಗೂ ಹಾಲಿಗೆ ಕೇಸರಿ ಬಿಟ್ಕೊಳ್ಳುತ್ತದು. ತುಂಬ ನುಣ್ಣಗೆ ಮಾಡೋದು ಬೇಡ, ಸ್ವಲ್ಪ ಕೇಸರಿನೂ ಕಾಣ್ತಾ ಇರಲಿ ಅಂತ. ನೋಡಿ ವೀಕ್ಷಕರೇ, ಬಾದಾಮ್ ಪೌಡರ್ ರೆಡಿ ಆಯಿತು. ನೋಡಿ ಹೀಗೆ. ಈಗ ನಾನು ಇಲ್ಲೊಂದು ಲೋಟ ಹಾಲು ಇಟ್ಕೊಂಡಿದ್ದೀನಿ. ಒಂದು ಲೋಟ ಹಾಲಿಗೆ ಒಂದು ಅರ್ಧ ಸ್ಪೂನು ಸಾಕು, ಒಂದು ಅರ್ಧ ಸ್ಪೂನ್ ಸಾಕು. ನೋಡಿ, ಇದು ನಾನು ಕೇಸರಿ ಎಲ್ಲ ಹಾಕಿರೋದ್ರಿಂದ ಕೇಸರಿ ಬಿಟ್ಕೊಳ್ಳುತ್ತೆ. ಈಗ ಇದಕ್ಕೆ ಸಕ್ಕರೆನೂ ಎಲ್ಲ ಹಾಕಿರೋದ್ರಿಂದ ಮತ್ತೇನು ಸಕ್ಕರೆ ಹಾಕೋ ಅಗತ್ಯ ಇಲ್ಲ. ಈ ಥರ ಮಾಡಿಕೊಂಡು ರುಚಿಕರವಾದ ಆರೋಗ್ಯಕರವಾದ ಬಾದಾಮ್ ಪೌಡರನ್ನು ನಾವು ಮಾಡಿಕೊಂಡು ಮನೆಯಲ್ಲೇ ಸೇವಿಸೋದ್ರಿಂದ ಎಲ್ಲ ಆರೋಗ್ಯದ ನರನಾಡಿಗೆಲ್ಲ ಒಳ್ಳೆಯದು ಅಂತ ಹೇಳ್ತಾ, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ, thank you so much, ಧನ್ಯವಾದಗಳು.